ಕೇಸಲ್ಲೇ ಏನಿಲ್ಲ.
ಹೇಗೆ
ಹೆಂಗ್ ಈಗ ಅದರಲ್ಲಿ ಕಣ್ಣಾರೆ ಕಂಡ ಸಾಕ್ಷಿ ಇಲ್ಲ. ಪವಿತ್ರಾ ಗೌಡ ಅವನನ್ನು ನೋಡೇ ಇಲ್ಲ. ಪವಿತ್ರಾ ಗೌಡ ಅವ್ರ ಮನೆಗೆ ಆ ಹುಡುಗ ಹೋಗೇ, ರೇಣುಕಾಸ್ವಾಮಿ ಹೋಗೇ ಇಲ್ಲ.
ರೇಣುಕಾಸ್ವಾಮಿ.
ಪವಿತ್ರಾ ಗೌಡ ಡಿಜಿಟಲ್ ಎವಿಡೆನ್ಸು ಇಲ್ಲ, ಡಿ ಎನ್ ಎ ಎವಿಡೆನ್ಸು ಇಲ್ಲ, ವಾಯ್ಸ್ ಸ್ಪೆಕ್ಟ್ರೋಗ್ರಫಿ ಎವಿಡೆನ್ಸು ಇಲ್ಲ, ಯಾವುದೇ ಟೆಕ್ನಿಕಲ್ ಎವಿಡೆನ್ಸ್ ಇಲ್ಲ. ಈಗ ಪವಿತ್ರ ಗೌಡಗೂ ಇದಕ್ಕೆ ಏನು ಸಂಬಂಧ? ಇದು ಒಂದು ಕಾನ್ಸ್ಪಿರಸಿ, ಒಳಸಂಚು ಮಾಡಿದರು. ಮೆಸೇಜ್ಗಳು ನಟ ನಟಿ ಇದ್ದರೆ ಲಕ್ಷಾಂತರ ಮೆಸೇಜ್ಗಳು ಬರುತ್ತೆ, ಅದನ್ನ ಇಟ್ಕೊಂಡು ಲೈಫ್ ಸೆಂಟೆನ್ಸ್ ಕೊಡೋಕ್ಕಾಗತ್ತಾ?
ಹ್ಮ್
ಅವ್ನು ಕಳಿಸಿರ್ಬೋದು, ಕಳಿಸಿಲ್ಲ.
ಹ್ಮ್
ಕಳಿಸಿದ್ರೆ ಏನಾಯಿತು, ಕಳಿಸಿಲ್ಲ ಅಂದರೆ ಏನಾಯಿತು? ಈಗ ಮರ್ಡರ್ ಆಗಿದೆ. ಅವನು ಇರೋ ಸ್ಥಳದಲ್ಲಿ ಈ ಅಮ್ಮ ಇದ್ರ, ಅವನಿದ್ದ ಸ್ಥಳಕ್ಕೆ ಈ ಅಮ್ಮ ಹೋದ್ರ, ಅವ್ರ ಮೇಲೆ ಏನಿದೆ? ಆ ಅಮ್ಮ ಸ್ಪಾಟಲ್ಲಿ ಇದ್ಲ, ಇಲ್ಲ ಅವನ ಮೇಲೆ ಒಂದು ಶಾಟ್ ಕೊಟ್ಲಾ, ಇಲ್ಲ ಒಂದು ಸ್ಲ್ಯಾಬ್ ಕೊಟ್ಲಾ, ಇಲ್ಲ ಎದುರು ಎದುರು ಬುದ್ರು ನಿಂತ್ಕೊಂಡ್ರ?
ಹ್ಮ್ ಕೊಲೆ ಆಗಿರುವಂತಹ ಸ್ಥಳಕ್ಕೆ ಸ್ವತಃ ಪವಿತ್ರಾ ಗೌಡ ಅವರೇ ಹೋಗಿದ್ದಾರೆ, ಆದ್ರೂ ಕೂಡ ಕೊಲೆ ಆಗಿರೋದನ್ನ ನಿಲ್ಸಿಲ್ಲ ಅಂತ.
ಎಲ್ಲಿದೆ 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 ಎದೆ what is the evidence? ಇದೆಲ್ಲ ಕಟ್ಟುಕತೆ, ಕಲ್ಪನೆ.